ಹಾಯ್, ಇದು ನನ್ನ first YouTube video, please support ಮಾಡಿ.
ಹಾಯ್, ನಾವಿವತ್ತು ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. ಸೊ ಇವ್ ನನ್ನ ಮಗ ಇವತ್ತು ಚಿಲ್ಡ್ರನ್ಸ್ ಡೇ ಇತ್ತು, ಅಲ್ಲಿ ಮೆಡಲ್ ಆ್ಯಂಡ್ ಪ್ರೈಸ್ ಎರಡೂ ಗೆದ್ಬಿಟ್ಟಿದ್ದಾನೆ. ಇವರು ನನ್ನ ಹಸ್ಬೆಂಡ್. ಸೊ ನಾವು ಇವಾಗ ಕಡಲೆಕಾಯಿ ಪರಿಷೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಸ್ಟಾರ್ಟ್. ದೈವಿಕ್ ಹಾಯ್ ಮಾಡು, ಹಾಯ್ ಮಾಡು ದೈವಿಕ್, ಹಾಯ್. ಓಕೆ, ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ದೈವಿಕ್, ನಿನ್ಗೆ ಆಟೋ, ಕಾರು, ಟ್ರಕ್ಕು ತುಂಬ ಇಷ್ಟ, ಬಸ್ಸು. ಇವಾಗ ಬುಲ್ ಟೆಂಪಲ್ ರೋಡಿಗೆ ಬಂದಿದ್ದೀವಿ. ಸೊ ಹೋಗ್ತಾ ಇದ್ದೀವಿ. ಇಲ್ಲಿ ಬಿ ಎಂ ಎಸ್ ಹಾಸ್ಪಿಟಲ್ ಇದೆ ಅಲ್ಲ, ಅಲ್ಲಿಂದ ಒಳಗಡೆ ಹೋದ್ರೆ ಬರುತ್ತೆ. ಸೊ ಅದಕ್ಕೆ ಹೋಗ್ತಿದ್ದೀವಿ. ಸೊ ಇವತ್ತೇ ಲಾಸ್ಟ್ ಅಂತ ಹೋಗ್ತಿದ್ದೀವಿ, ಬಟ್ I think ನಾಳೆನೂ ಇರುತ್ತೆ, ನೋಡೋಣ. ನಾಳೆನೇ ಇದ್ರು ಬರೋಣ. ದೈವಿಕ್ ಹಾಯ್, ದೈವಿಕ್ ಹಾಯ್, ಹಾಯ್ ದೈವಿಕ್, ದೈವಿಕ್. ಸೊ ನೋಡಿ, ಕಡಲೆಕಾಯಿ ಪರಿಷೆಯಲ್ಲಿ ಹಾ ಪರೀಕ್ಷೆ ಮುಗಿಸ್ಬಿಟ್ಟು ನಾವು ಮೆಟ್ರೋದಂತ ಬಂದ್ವಿ. But almost four and half five kilometers ನಡ್ಕೊಂಡು ಬರೋ ಬಂದ್ವಿ ಅಲ್ವಾ, ಅದಕ್ಕೆ ಸಾಕಾಗೋಯ್ತು. ಅದಕ್ಕೆ ಇವಾಗ ಆಟೋಕ್ಕೆ ನಿಂತಿದ್ದೀವಿ.